ಏ ಪೂಜೆ ಒಳ್ಳೆ ಚೆನ್ನಾಗಾಯ್ತು. ಒಳ್ಳೆಯ ಜಾಸ್ತಿ ಜನ ಇದ್ದಿತ್ತಿಲ್ಲ ಇವತ್ತು. ಎಲ್ಲ ಪೂಜೆ ಎಲ್ಲ ಅಚ್ಚುಕಟ್ಟಾಗಿ ಅವತ್ತೆಲ್ಲ ಬಂದ್ವಲ್ಲ ಹೋದ ತಿಂಗಳು, ಆಗ ಒಳಕ್ಕೆ ಹೋಗ್ಲಿಲ್ಲ. ಹಿಂಗೆ ಕೈ ಮುಖ ಹೊಂಟದ ಭಾರಿ ರಸ್ಸು ಅಂದ್ಬಿಟ್ಟು ಈ ಸಲ ಒಳಕ್ಕೆಲ್ಲ ಹೋಗಿ ದರ್ಶನ ಎಲ್ಲ ಮಾಡ್ಕೊ ಬಂದ ಕಣ್ಮಗ. ಕಣವ ನಾನು ಹಂಗೆ ಅನ್ಕೊಬಿಟ್ಟಿದೆ ಅವತ್ತು ನನಗೆ ಸುಮ್ಮನೆ ವಾಪಸ್ ಹೋಗಂಗಾದದ ಏನೋ ಅಂತ. ಇವತ್ತು ನೋಡಿದ್ವಲ್ಲ, ಚೆನ್ನಾಗಿತ್ತು, ಒಳ್ಳೆಯ ಸಮಾಧಾನ ಆಯಿತು. ಆಮೇಲೆ ಪ್ರಸಾದನೂ ಸಿಕ್ತು, ಅನ್ನ ಸಾಂಬಾರು ಪಾಯಸ ಎಲ್ಲವ ಅದು ಚೆನ್ನಾಗಿತ್ತು, ಭಾರಿ ಚೆನ್ನಾಗಿತ್ತು ಅಲ್ವ ಊಟನೂ ಕಣ್ಮಗ. ಆಹಾ ಭಾರಿ ಚೆನ್ನಾಗಿತ್ತು. ಆ ಸಾರಿ ಎಣ್ಣೆ ಮಗ ಏನು ತೆಳ್ಳಗಿದ್ರುವೇ ಆಹಾ ಪರಮಾನಂದ ಕಣ್ಮಗ. ಅದಕ್ಕೆ ಅಲ್ವಾ ಪ್ರಸಾದ ಅಂತ ಹೇಳೋದು. ಚೆನ್ನಾಗಿತ್ತು. ಹೆಂಗೆ ಮಾಡಿದ್ರುವೆ, ಹಾಂ ಹಟ್ಟಿಲಿ ಏನೇ ಹಾಕಿ ಮಾಡಿದ್ರುವೆ ರುಚಿ ಬರೋಕಿಲ್ಲ ಅದೇ ಪ್ರಸಾದ. ಒಂದೇ ಒಂದು ಚೂರು ಕೊಟ್ಬಿಡ್ಲಿ, ಅಯ್ಯೋ ಅಮೃತ ಅಮೃತ ಇದ್ದಂಗೆ ಆಯ್ತದ ನಮಗೆ. ಬಾಯ್ಲಿ ಪುರಿನೂ ಖಾರನುವೆ ಏನಾರು ಸ್ವೀಟ್ ಕಿಟ್ ತಗೊಂಡೋಗದ ಮನೆಗೆ, ಖಾಲಿ ಕೈಲಿ ಹೋಗದ. ದೇವಸ್ಥಾನಕ್ಕೆ ಬಂದೀವಿ, ತಕ ಬಂದ್ಬಿಡಕಾಯ್ತದೆ. ಏ ಹೋಗು ನೀನೇ ತಕಬ, ನನಗೆ ಆಯ್ಕಿಲ್ಲ ನಡ್ಕ ಬರೋಕ್ಕೆ, ನನಗೆ ಆಯ್ಕಿಲ್ಲ ಕಣವ. ಊಟ ಚೆನ್ನಾಗಿ ಊಟ ಮಾಡ್ಬಿಟ್ನಲ್ಲ, ಜಾಸ್ತಿ ಆಗೋಯ್ತು ಊಟ, ಅದಕ್ಕೆ ಬುಡಕ್ಕೆ ಹೋಗ್ಲಿಲ್ಲ. ಚೆನ್ನಾಗಿತ್ತು ಅಂತ ಜಾಸ್ತಿ ಹಾಕಿಸ್ಕೊಬಿಟ್ಟೆ, ಬುಡಕ್ಕೆ ಹೋಗ್ಲಿಲ್ಲ, ತಿನ್ಕೊಂಡಲ್ಲ ಸುಸ್ತಾದಂಗೆ ಆಯ್ತದೆ, ನಡಿಯೋಕೆ. ನೀನು ಹೋಗಿ ತಂದ್ಬಿಡು, ಇಲ್ಲಾಂದ್ರೆ ಹೋಗೋದು ತಕೋಗದೆ ಇರು ಮಗ. ಹೋಗೋದಕ್ಕೆ ಬಸ್ ಕಿಸ್ ಬಂದ್ಬಿಟ್ಟು ಹಂಗೆ ಹತ್ತು ಬಿಡ್ತೀವಿ ಕಣ್ಣೆ ಮಗ. ಸರಿ ಇಲ್ಲೇ ಕೂತಿರು, ನಾನೇ ಹೋಗಿ ತಕೊಬತ್ತೀನಿ. ಅವ ಜಲ್ದಿ ಬಂದ್ಬಿಡು, ಆಮೇಲೆ ಒತ್ಕಿಟ್ ಮಾಡಬೇಡ ನೀನು. ಸರಿ ತಕೋ, ಜಲ್ದಿ ಬರ್ತೀನಿ, ಎಲ್ಲಿಗೆ ಹೋಗಿಡ್ಬೇಡ, ಇಲ್ಲೇ ಕೂತಿರು. ಹ್ಞೂ ಸರಿ. ದೇವ್ರೇ ನಂಜುಂಡೇಶ್ವರ ನಮ್ಮಪ್ಪ ಕಾಪಾಡಪ್ಪ, ನನ್ನ ಗಂಡನಿಗೆ ಇವತ್ತಿನ ದಿನ ತಾಳ್ಮೆ ಕೊಡಪ್ಪ, ಅವ್ನ ಕೋಪ ಕಡಿಮೆ ಮಾಡ್ಸಪ್ಪ, ಚೆನ್ನಾಗಿ ನೋಡ್ಕೊಳಂಗೆ ಮಾಡಪ್ಪ ದೇವ್ರೇ. ನಿನ್ನ ಪಾದ ನನ್ನ ತಲೆ ಮೇಲೆ ಇರ್ಬೇಕನಪ್ಪ.
ಅಲ್ಲ ಎಷ್ಟೊತ್ತು ಎಲ್ಲೋದ್ರೂ ಬರೀ ಒತ್ತು ಮಾಡ್ಕೊಂಡು ನಿಂತ್ಕೊಳ್ಳೋದಯ್ಯ. ಹೊಟ್ಟಿಲು ಹಂಗೆ ಒತ್ತು, ಇಲ್ಲೂ ಆಯ ಅದೇ ಕೆಲಸ, ಇನ್ನೇನು ಇಲ್ಲ ಕೆಲಸ ಇವ್ರಿಗೆ. ಎಲ್ಲೆಲ್ಲೋಯ್ತು ಅಲ್ಲಯ್ಯ, ಎಲ್ಲೆಲ್ಲಿ ಬತ್ತು ಅಲ್ಲಯ್ಯ.
ಸುಮ್ಮನಿರಿ, ಅದೇ ಕಂಗೆ ಕಿಸ್ತಿದ್ದೀರಿ ಜನಗಳು ಅವ್ರೆ, ಸುಮ್ಮನಿರಿ, ಅವ್ರು ಏನು ಅನ್ಕೊಳಕಿಲ್ಲ.
ಅನ್ಕೊಂಡರು ಬಾ, ಹೊತ್ತಾಯ್ತು. ಯಾಕಣ್ಣ ಕಿಸ್ತೈತಿ, ನಡಿ ಹೋಗದ, ಅದಕ್ಕೆ ನಡೀರಿ ಹೋಗದ.
ಎಲ್ಲೋದ್ರೆ ಇವ್ರ ಬುದ್ಧಿ ಬಿಡೋಕಿಲ್ಲ, ಎಲ್ಲೋದ್ರೆ ಎಲ್ಲಿ ಬಿಡ್ತಾರೆ ಇವ್ರು, ಇವ್ರ ಬುದ್ಧಿ ಬಿಡೋಕಿಲ್ಲ. ಪುಟ್ಟ ಬುದ್ಧಿ ಸುಟ್ಟರು ಹೋಗಲ್ಲ ಅಂತಾರಲ್ಲ ಹಂಗೆ. ದೇವಸ್ಥಾನದಲ್ಲಾರು ಶಾಂತಿ ಸಮಾಧಾನದಿಂದ ಇರೋದ ಅದರ ಇಲ್ಲೂ ಇರೋಕಿಲ್ಲ. ನಂಜುಂಡೇಶ್ವರ ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡು.
ಆ, ಪ್ರಸಾದ ತಿನ್ಕೊ ಹೋಗೋದಲ್ವಾ? ಏ ಗೊತ್ತಾಯ್ತಿಲ್ವಾ ಕೆಲಸ ಅದೇ ಹೊಲದಲ್ಲಿ. ನಾನು ನಡಿ. ಏ ದಿನ ಬಂದಿಯ ದೇವಸ್ಥಾನಕ್ಕೆ, ಇದು ಯಾಕೆ ಗಾಡಿ? ಬಾ ತಗಿ, ಆಗದಾಗದೆ ಆ, ದೇವಸ್ಥಾನ ತಿನ್ಕೊ ಹೊಂಟೋಗ್ಬಿಡೋದ ಹೊಸಿಯ.
ಅಲ್ಲ ದೇವಸ್ಥಾನಕ್ಕೆ ಬಂದ್ರೆ ಇವ್ರು ದುರಂಕಾರ ಬಿಡೋದಲ್ವಲ್ಲ, ಇದು ಯಾಕೆ ಹಿಂಗೆ ಆಡಾರ ಇವರು? ಇಷ್ಟು ದುರಂಕಾರ ದೇವ್ರ ಪ್ರಸಾದಕ್ಕೂ ಹಿಂಗೆ ಆಡಾರ ಇವರು? ಭಗವಂತ ಕಾಪಾಡಪ್ಪ, ಇದು ಯಾಕಪ್ಪ ಹಿಂಗೆ ದುರಂಕಾರದಲ್ಲಿ ಹಿಂಗೆ ತೇಲ್ತಾ ಕೂತಿದ್ದಾರೆ ಇವರು? ಏನು ಕೊಟ್ಟಿದ್ದು ಅಂದ್ಬಿಟ್ಟು ಹಿಂಗೆ ಆಡ್ತಾ ಕೂತಿದ್ದಾರೆ ಇವರು? ನಿಂದ ಅಮ್ಮ ಯಾಕನಪ್ಪ, ಇನ್ನೊಂದ್ಸಲ ಬರೋಗಂಟ ಇವರು ಶಾಂತಿ ಸಮಾಧಾನದಿಂದ ಇವ್ರ ಬುದ್ಧಿ ಕೆಟ್ಟ ಬುದ್ಧಿನೆಲ್ಲ ಬಿಟ್ಬಿಟ್ಟು ಮನ್ಸ್ನಾಗ ಇರಂಗೆ ಮಾಡಪ್ಪ ಭಗವಂತ. ನಂಗೆ ನೆಮ್ಮದಿನೇ ಇಲ್ಲ ಕಣಪ್ಪ, ಇಂಥ ಗಂಡನ ಕೊಟ್ಬಿಟ್ಟು ನೀನು ಒಂದು ದಿವಸ ನೆಮ್ಮದಿ ಇಲ್ಲ ನಾನು.
ನಾನು ಅವ್ರು ಗುರ್ತಿಸ್ಬಿಟ್ಟಿದ್ನಲ್ಲ, ಆ ಹುಡುಗಿ ಏನು ಕಾಣ್ತಾ ಕೂತದಲ್ಲ, ಆ ಹುಡುಗಿಯಾ? ತಡು ಹೋಗಿ ನೋಡೋಕಾಯ್ತದೆ.
ಹಲೋ, ಹೆಂಗಿದ್ದೀರಿ?
ಓ, ನೀವೇನಿಲ್ಲಿ?
ಇಲ್ಲೇ ದೇವಸ್ಥಾನಕ್ಕೆ ಬಂದಿದೆ, ನೀವು?
ನಾನುವೇ. ನೀವು ಒಬ್ಬರೇ ಬಂದಿದ್ರಾ?
ಏ, ಇಲ್ಲ ಇಲ್ಲ, ನಮ್ಮ ಅದಕ್ಕೆ ನಮ್ಮ ಅಣ್ಣ ನಾವೆಲ್ಲ ಬಂದಿದ್ದು. ನೀವು ಒಬ್ಬರೇ ಕೂತಿದ್ದೀರಿ, ಯಾರು ಬಂದಿಲ್ಲ ಅನ್ನಂಗದೆ?
ಏ ಇಲ್ಲ, ಅವ್ವ ಬಂದದೆ. ಅವ್ವ ಪ್ರಸಾದ ತಗೊಬತ್ತೀನಿ ಮನೆಗೆ ಹೋಗೋದ ಅಂದ್ಬಿಟ್ಟು ಹಂಗಿತ್ತು, ಅದಕ್ಕೆ ಕೂತಿದ್ದು.
ಓ, ಪೂಜೆ ಎಲ್ಲ ಆಯ್ತಾ? ಬನ್ನಿ ಪ್ರಸಾದ ತಿನ್ಕೊ ಬರೋದಾ?
ಇಲ್ಲ ಇಲ್ಲ, ನಾವು ತಿನ್ಕೊಬಂದು ಆಯಿತು.
ಓ, ನಮ್ಗಿಂತ ಮುಂಚೆಗೆ ಮುಗಿಸ್ಬಿಟ್ಟಿದ್ದೀರಿ ಏನಿ? ಬೇಜ್ ಗೀಜರ್ ಮಾಡ್ಕೊಬಿಟ್ರೆ ಅವತ್ತು ನೋಡ್ದೇನೆ ಗುದ್ದಿಸ್ಬಿಟ್ಟೆ. ಏನು ಬೇಜ್ ಗೀಜರ್ ಮಾಡ್ಕೋಬೇಡಿ.
ಅಯ್ಯೋ ಬುಡಿ ಸಿಕ್ಕಿಲ್ಲ, ಏನೂ ಆಗ್ಲಿಲ್ವಲ್ಲ. ಏನೋ ಅಪರೂಪ ಕಾಣಿಸ್ಕೊಬಿಟ್ಟಿದ್ದೀರಿ, ಎಷ್ಟು ದಿನದಿಂದ ಕಾಣಿಸ್ಕೊಂಡೇ ಇಲ್ಲ ನೀವು.
ಏ, ನಾವು ನಿಮ್ಮೂರಲ್ಲ, ಬೇರೆ ಊರು. ನಿಮ್ಮೂರಾಗಿಲ್ಲ ಅಲ್ಲೇ ಕಾಣಿಸ್ಕೋಬೋದಾಗಿತ್ತು, ಬೇರೆ ಊರು ಅಲ್ವಾ? ಏ ಕುತ್ಕೊಳ್ಳಿ, ಹಂಗೆ ನಿಂತಂಗೆ ನಿಂತ್ಕೊಬಿಟ್ಟಿದ್ದೀರಲ್ಲ, ಕುತ್ಕೊಳ್ಳಿ. ನಿಮ್ಮ ಮನೆಯವ್ರನ್ನ ಯಾರೂ ಪರಿಚಯನೇ ಮಾಡಿಸಿಲ್ಲ. ಎಲ್ಲಿ ನಿಮ್ಮ ಅವ್ವರು?
ನಮ್ಮ ಅವ್ವ ಪ್ರಸಾದ ತರಕ್ಕೆ ಹೋಗದೆ, ಕೂತ್ಕಡೆ ಬರ್ತದೆ, ಪರಿಚಯ ಮಾಡಿಸ್ತೀನಿ.
ಇಲ್ಲ, ಇನ್ನೊಂದು ದಿವಸ ಬರ್ತೀನಿ, ಇನ್ನೊಂದು ದಿವಸ ಬರ್ತೀನಲ್ಲ, ಅವಾಗ ಬೇಕಾದ್ರೆ ಪರಿಚಯ ಮಾಡ್ಸಿರಂತೆ. ಬರೋಣ ಮತ್ತೆ.
ತಗೊಳ್ಳಿ ಬಾಳೆಂತೀನಿ.
ಏನು ಮಾಡ್ತಾ ಇದ್ದೀರಾಕಿ? ಇರಿ, ಹಣ್ಣ ಕರೀತಾವ್ರೆ, ಬರ್ತೀನಿ.
ಹ್ಞೂ ಸರಿ. ನಾನು ಅವನ ಜೊತೆ ಹೋಗ್ಬೇಕಾಯ್ತು, ಹಾಗೆ ಹೋಗ್ಬೋದಾಗಿತ್ತು. ಇಲ್ಲಿ ಬೇರೆ ಕಾಯ್ದು ಕೂತ್ಕೊಂಡೆ ನಾವು ಎಷ್ಟೊತ್ತು ಮಾಡೋಳು, ಅದೆಲ್ಲ ಹುಡುಕ ಹೋಗಿದ್ದಾಳು. ಜಯ, ಅವ್ವ ಎಷ್ಟೊತ್ತು ಮಾಡಿ ನೀನು? ಏ ಜಲ್ದಿ ಬರ್ತಾನೆ, ಒಸಿ ಹೊತ್ತಿಂದ ಕಾಯ್ಕ ಕೂತಿದ್ದಾನ, ಹೋಗದ? ಹ್ಞೂ ಸರಿ ಕತ್ ಬಾ, ಗೊತ್ತಾಗದೆ ಅದೇ ಹೋಗದ. ಅದೇ ಒಂದು ತಾಯ್ತು ತಗೊಡ್ಬೇಕು ನಿಮ್ಮ ಅಪ್ಪನಿಗೊಂದು, ಆಮೇಲೆ ನವೀನ ಒಂದು ತಾಯ್ತು ತಗೊಬಿಡದ, ನೀನೊಂದು ಕಟ್ಟಿಸ್ಕೊತಾಯ್ತವ. ಏನೇ ಸಣ್ಣ ಮಗು ಬಾ. ಏ ಗಾಡರ ಬೈಲಿ, ಒಂದು ತಾಯ್ತ ಗೀತ ಕಟ್ಟಿಸ್ಕೊಟ್ಟನಂತೆ, ಒಂದು ದಾರ ಇಲ್ಲ ಒಂದು ದಾರ ಅಷ್ಟು ದಾರ ಏನಾರು ಕಟ್ಟಿಸ್ಕೊಳ್ಳುವಂತೆ ಬಾ. ಹ್ಞೂ ಸರಿ ಕತ್ ನಡಿ. ಬ್ಯಾಗ್ ಎಲ್ಲಿತ್ತು? ಏ ಮಾರ್ತಿದ್ರು ನೂರೈವತ್ತು ರೂಪಾಯಿ ಅಂದ್ಬಿಟ್ಟು ತಕೊಂಡೆ. ಹಾಗೆಯೇ ಇದ ಆಕಳಕ್ಕೆ ಏನು ಇತ್ತಿರ್ವಲ್ಲ, ಪೂರ್ ಕಳ್ಳೆಪುರಿನುವೆ ಖಾರಸವನುವೆ ಅದಕ್ಕೆ ತಗೊಬಂದೆ. ಖಾರಸವು ಕಳ್ಳೆಪುರಿ ಅಂತ ತಕೊಂಡೆ ತಾನೆ? ಹ್ಞೂ ತಗೊಂಡಿವ್ನಿ, ಬಾ ಹೋಗಕ್ಕಾಯ್ತದೆ. ನಿಮಗ ಇವತ್ತಂತೂ ಭಾರಿ ಖುಷಿ ಆಯ್ತು ಕಣೆ ಮಗ. ಜಲ್ದಿ ಜಲ್ದಿ ಎದ್ದು ಬಂದಿದ್ಕುವೆ, ನೀರು ಗೀರು ಇಕ್ಕೊಂಡು ಹೊತ್ತು ಮುಂಚೆ ಬಂದಿದ್ಕುವೆ ದೇವ್ರ ದರ್ಶನ ಆಯಿತು. ಹೋಸಲೆಲ್ಲ ಬೇಜಾರಾಯ್ತು, ಅಷ್ಟು ದೂರ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡಿಲ್ವಲ್ಲ, ಹಂಗೆ ಕೈ ಮುಖ ಬಂದ್ಬಿಟ್ವಲ್ಲ, ಹಣ್ಣು ಕೈ ಹೊಡೆದ್ಬಿಟ್ಟು ಅಂತ ಅನ್ಕೊಂಡು ಈ ಸಲ ದೇವಸ್ಥಾನಕ್ಕೆ ಒಳಗೆಲ್ಲ ಹೋಗ್ಬಿಟ್ಟು ಪೂಜೆ ಗೀಜೆ ಮಾಡ್ಸ್ಕೊ ಬಂದ್ವಲ್ಲ, ಸರಿ ಆಯ್ತು ಮಗ. ಇನ್ನೊಂದ್ಸಲ ಬಂದ್ರೆ ಮಗ ಹುಣ್ಗಿಣ್ಮೆ ದಿನ ಅನ್ಕೊಂಡು ಕೈ ಕುತ್ಕೊಂಡ್ರೆ ನಾವು ದೇವ್ರ ದರ್ಶನ ಮಾಡೋಕ್ಕಾಯ್ತಿಲ್ಲ ಕಣ್ ಮಗ. ರಸ್ಸು ಜನ ಭಾರಿ ರಸ್ಸು, ಯಾವತ್ತಾರು ಬಿಡಿ ದಿನ ಇರ್ತೀವಲ್ಲ ಆವತ್ತೇ ಬಂದ್ಬಿಟ್ಟು ಹೋಗೋಕ್ಕಾಯ್ತದೆ ಅಲ್ವಾ? ಆಗ ಚೆನ್ನಾಗಿ ದೇವ್ರಿಗೆ ದರ್ಶನ ಮಾಡ್ಕೊಂಡು ದೇವ್ರಿಗೆ ನೋಡ್ಕೊಂಡು ಪ್ರಸಾದ ಎಲ್ಲನೂ ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಇಲ್ಲಾಂದರೆ ರಸ್ಸು ಇತ್ತಾಗೆ ಪೂಜೆ ಮಾಡ್ಸೋಕ್ಕೂ ಆಯ್ಕಿಲ್ಲ, ಇತ್ತಾಗ ದೇವ್ರು ನೋಡೋಕ್ಕೂ ಆಯ್ಕಿಲ್ಲ, ಇತ್ತಾಗೆ ನೆಟ್ಟು ಪ್ರಸಾದನೂ ಸಿಗೋಕ್ಕಿಲ್ಲ, ಎಲ್ಲವ ಜನ ದೂಕುಳಿ ಬರೀ. ಹ್ಞೂ ಆಮೇಲೆ ಜನಪನಿ ತಳ್ಳಾಡೋದು ನೂಕಾಡೋದು ಹಂಗೆ ಐಕ್ಳು ಪೈಕ್ಳು ಕರ್ಕೊಬರಕ್ಕೆ ಆಯ್ಕಿಲ್ಲ ಇಷ್ಟು ರಸ್ಸಲ್ಲಿ. ಬರೀ ದೊಡ್ಡ ದೊಡ್ಡವ್ರು ಬರ್ಬೋದು ಅಲ್ವಣೆ ಮಗ. ಹ್ಞೂ ಕಣವ, ನಿಮ್ಮ ಅಪ್ಪನ ಕರೆದೆ ಬಂದಿದ್ರೆ ಆಯ್ತಿಲ್ವಾ? ನಿಮ್ಮ ಅಪ್ಪನುವೇ ನೀವೇ ಹೋಗಿ ಪೂಜೆ ಮಾಡ್ಸ್ಕೊ ಬಂದ್ಬಿಡಿ, ಇಲ್ಲೇ ಶಿವ ಶಿವ ಅನ್ಕತ್ತೀನಿ ಅಂತ ಅನ್ಬಿಟ್ಟೆ. ಓ ಹಂಗನ್ನ ಎಲ್ಲ ಹೊಟ್ಟಿಲೆ ಶಿವ ಶಿವ ಅನ್ನೋದಾಗಿದ್ರೆ ಎಲ್ಲವ ಎಷ್ಟು ದೂರ ಏನು ಕೆಲಸ ಇದ್ದಾನೆ ಬರ್ತಿದ್ರ? ಅವನೊಬ್ಬ ಹಾಡ್ತಾನೆ, ಆಯ್ತು ಬಂದಿದ್ರೆ ಆಯ್ತಿದ್ದಿಲ್ವ? ನವೀನನ್ ಕರೆದ್ರೆ ಅವನು ಬಿಡು ಚಿಕ್ಕವ, ಇವತ್ತು ರಜೆ ಕೊಡಕ್ಕಿಲ್ಲ ಅಂತ ಅವನಂತಾನೆ. ನಿಮ್ಮ ದೊಡ್ಡವನ್ ಕರೆಯಕ್ಕದ ಅವಳಿಗೆ ಅವಳು ಸುದ್ದಿ ಏನು ಮಾಡಕ್ಕೆ ನಡಿ ಬಾ ಹೋಗದ, ಗೊತ್ತಾಯ್ತದೆ. ಆಮೇಲೆ ಬಸ್ ಕಿಸ್ ಹೊಂಟೋಗ್ಬಿಟ್ರೆ ಆಮೇಲೆ ಸಂಜೆ ಹೊತ್ತು ಕಾಯ್ಬೇಕಾಯ್ತದೆ. ಇರೋದೊಂದು ಬಸ್ಸು ಅದನ್ನುವೇ ಮಿಸ್ ಮಾಡ್ಕೊಳಕ್ಕಾಗಿಲ್ಲ. ಬಾ ಹೋಗದ ಬಾ ಹೋಗದ ಬಾ ಹೋಗದ ಅನ್ಕೊಂಡು ಇಲ್ಲಯ್ಯ ಮಾತಾಡ್ತಾ ನಿಂತಿದ್ಯಲ್ಲವ, ನಡಿ ಮತ್ತು ಹೋಗದ. ಇನ್ಯಾವಾಗ ನೀನು ಹೋಗೋದು? ಇನ್ಯಾವಾಗ?
ಸುಮ್ಮನೆ ಮೇಲೆ ಬಸ್ ಕಿಸು ಅಂಟ್ಕೊಂಡು ಹೋಗ್ಬಿಟ್ಟು ಹೋಸಲಿ ರಾತ್ರಿ ಹೊತ್ತು ಬಸ್ ಬತ್ತಲ್ಲ, ಅದು ಬೇರೆ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಕಾಲಿಟ್ಟಕ್ಕೆ ಜಾಗ ಇಲ್ಲ. ನನಗೆ ರಸಲ್ಲಿ ಕರ್ಕೊ ಹೋಗಿದ್ದಿ, ಕೈ ಕಾಲೆಲ್ಲ ನೋವು ಬಂದ ಗೊತ್ತಾ, ನಡಿ ಹೋಗಕ್ಕಾಯ್ತದೆ. ಈಗ ಇಷ್ಟೊತ್ತಲ್ಲಾದರೆ ಜಾಸ್ತಿ ರಸ್ ಇರೋಕ್ಕಿಲ್ಲ ಬಸ್ಸು, ಆರಾಮಾಗಿ ಹೋಗ್ಬೋದು. ಇಲ್ಲ ಹತ್ತಿದ್ರೆ ಇನ್ನು ಊರು ತಾವು ಹೋಗಿ ಇಳಿದ್ಬಿಟ್ಟು ಅಲ್ಲಿ ಒಂದು ಬಸ್ ಹತ್ತಿದ್ರೆ ಹಟ್ಟಿ ತಗೋ ಹೋಗ್ಬೋದು. ಇಲ್ಲಾಂದರೆ ಸಂಜೆ ಹೊತ್ತಾದ್ರೆ ಅಷ್ಟು ದೂರ ನಡ್ಕೋಕಾಯ್ತದ. ಸಿಕ್ಕದೆ ಒಂದು ಬಸ್ಸು, ಇನ್ನು ಅಷ್ಟು ದೂರ ನಡ್ಕೋಬೇಕಾಗ್ತದ. ಮಾತಾಡೋದು ಆಮೇಲೆ ಹಟ್ಟಿಗೆ ಹೋಗ್ಬಿಟ್ಟು ಮಾತಾಡೋಕ್ಕಾಯ್ತದೆ ನಡಿ. ಅಲ್ಲ ಕಣೆ ಮಗ, ಎಲ್ಲಿಗೆ ಹೋದ್ರು ಸಂಜೆ ಗಂಟೆ ಹಟ್ಟಿ ಹಟ್ಟಿ ಅಂತಿದ್ಯಲ್ಲ, ಅಲ್ಲೇನು ಮೊಟ್ಟೆ ಹಿಕ್ಕಿಯ ಹೋಗ್ಬಿಟ್ಟು ಆಚೆಗೆ ಬಂದೀವಿ, ಒಂದು ಸ್ವಲ್ಪ ಕಾಲ ಕಳೆಯದ ಕುತ್ಕೊಂಡು ಹೊಂದಿಯಾ ಸಂಜೆ ಗಂಟೆ ಹಟ್ಟಿ ಹಟ್ಟಿ ಅನ್ನುವೆ ಬಾ ಹೋಗಕ್ಕಾಯ್ತದೆ. ಇನ್ನೇನು ಮಾಡೋದು, ದೇವ್ರನ್ನ ಚೆನ್ನಾಗಿ ಬೇಡ್ಕೊಳ್ಳುವೆ, ಒಳ್ಳೆ ಗಂಡು ಕೊಡಪ್ಪ, ಒಳ್ಳೆ ಗಂಡನ್ ಕೊಡಪ್ಪ, ಒಳ್ಳೆ ಅತ್ತೆ ಮಾವನ್ ಕೊಡಪ್ಪ ಅನ್ಕೊಂಡು. ಅಯ್ಯೋ ನೀನು ಇದೆಯಲ್ಲ ನಡಿ ಬೇಡ್ಕೊ, ಇಂಥವೇನು ಬರಕಿಲ್ಲ ನಿನಗೆ, ತಿನ್ಕ ತಿನ್ಕ ಕೂತ್ಕೋ. ಮದುವೆ ಆಗಿ ಮಟ್ಟಿ ಹೋಗಿ ಗಂಡನ ಮನೇಲಿ ಬಾಳಾಟ ಮಾಡೋದ ಬತ್ಕಾಟ ಮಾಡೋದ ಅನ್ಬೇಡ, ನಾನು ಬೇಯಿಸಾಕ್ತೀನಿ, ತಿನ್ಕೊಂಡು ಕೂತ್ಕೋ. ಏ ನೀನು ಇಲ್ಲವೇ ಜಗಳ ಕೆರೆದ್ ಬಿಟ್ಟಿಲ್ವಾ, ನಡಿ ಸರಿ. ಅಲ್ಲ ಸಂಜೆ ಗಂಟೆ ಬರೀ ಮದುವೆ ಮದುವೆ ಅಂತಾನೆ ಅಂತ ಇರ್ತಿದ್ಯಲ್ಲವ ನೀನು, ನಡಿ ಆಮೇಲೆ ಮಾಡುವಂತೆ. ಎಣ್ಣೆ ಎತ್ಬಿಟ್ಟಿನಿ, ಇನ್ನೇನು ಮಾಡನೆ, ಇನ್ನೇನು ಮಾಡನೆ, ಮದುವೆ ಮದುವೆ ಅಂತಾನೆ ನೀನು ಒಬ್ಳೇನೆ ಬಿಡಕ್ಕಾಗದ? ನಿನಗೂ ಒಂದು ಜೋಡಿ ಮಾಡೋದು ಬೇಡವಾ? ತಳಾರ್ದಾಗ ಮಾಡಿದ್ರಾಯ್ತು ನಡಿ ನೀನು. ಸಂಜೆ ಗಂಟೆ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಬರೀ ಮದುವೆ ಮದುವೆ ಅಂತಾನೆ ಕನ್ವರ್ಸುವೆ. ಸರಿ ಬಾಯ್ಡಿ, ಅದು ಯಾಕೆ ಮದುವೆ ಸುದ್ದಿ ಎತ್ಬಿಟ್ರೆ ಹುರ್ರ ಹುರ್ರ ಅಂದಿ, ಬಾಯ್ಡಿ ಹೋಗದ. ನಿಮಗ ಯಾರು ಕಲ್ಲು ಹಾಕ್ಬಿಟ್ಟವ್ರೆ ಕಣ್ಣೆ, ಹೌಸಿಯ ದಾಟ್ಕ ಬಾ, ಹುಷಾರು ಹೆಡ್ಗಿಡ್ಬಿಟ್ಟು ಇಲ್ಲಕತ್ ನಡಿಯವ. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರತಾ ಮತ್ತೆ.